ಪಟಪಟ ಅಂತ ಮಾತಾಡೋ ಹುಡುಗಿ, ಚಂದದ ಮುಗುಳು ನಗೆಯಿಂದ ಕರ್ನಾಟಕದ ಮನೆ ಮಾತಾಗಿರುವ ಹುಡುಗಿ ಅನುಶ್ರೀ. ಶ್ರೀ ಟಿವಿ ಲೋಕದಲ್ಲಿ ಬ್ಯುಸಿ, ಹಲವಾರು ಕಾರ್ಯಕ್ರಮಕ್ಕೆ ಇವರೇ ನಿರೂಪಕಿ. ಅನುಶ್ರೀಗೋಸ್ಕರ ಕಾರ್ಯಕ್ರಮ ನೋಡೋರು ಕಮ್ಮಿ ಏನೂ ಇಲ್ಲ. ಅನುಶ್ರೀ ಒಂದು ಎಪಿಸೋಡ್ಗೆ ಪಡೆಯುವ ಸಂಭಾವನೆ ಕೇಳಿದ್ರೆ ನೀವು ಶಾಕ್ ಆಗ್ಬೋದು. ಅನುಶ್ರೀ ಒಂದು ಎಪಿಸೋಡ್ಗೆ ಬರೋಬ್ಬರಿ 70,000 ರಿಂದ 80,000 ಪಡೆಯುತ್ತಾರೆ. ಇದು ಅಕುಲ್, ಮಾಸ್ಟರ್ ಆನಂದ್ ಹಾಗೂ ಸೃಜನ್ ಪಡೆಯುವ ಸಂಭಾವನೆಗಿಂತ ಹೆಚ್ಚು. ಅನುಶ್ರೀ ಕನ್ನಡ ಟಾಪ್ ನಿರೂಪಕಿ ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಸದ್ಯ ಅವರು ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಸಾರಿಗಮಪ ಕಾರ್ಯಕ್ರಮದ ನಿರೂಪಕಿಯಾಗಿದ್ದಾರೆ. ಸುದ್ದಿ ಇಷ್ಟ ಆದಲ್ಲಿ like ಮಾಡಿ, ಮಾಡಿ, ಇದೇ ರೀತಿ ಚಾನೆಲ್ಗಳಿಗಾಗಿ subscribe ಮಾಡಿ.
Video like ಮಾಡಿ, ಶೇರ್ ಮಾಡಿ, Namma KFI ಮಾಡಿ.